ಹೈಕೋರ್ಟ್ ತೀರ್ಪು ಹಿನ್ನೆಲೆ ಸಿಎಂ ನಿವಾಸಕ್ಕೆ ಟೈಟ್ ಸೆಕ್ಯೂರಿಟಿಯನ್ನ ಈಗ ನಿಯೋಜಿಸಲಾಗಿದೆ. cm siddaramaiah Kaveri ನಿವಾಸಕ್ಕೆ ಬಿಗಿ ಪೊಲೀಸ್ ಬಂದೋಬಸ್ತನ್ನ ವಹಿಸಿದ್ದಾರೆ. ಎಂದಿಗಿಂತನೂ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ಇಲ್ಲಿ ನಿಯೋಜನೆ ಮಾಡಲಾಗಿದೆ. ತೀರ್ಪು ಪರ ಅಥವಾ ವ್ಯತಿರಿಕ್ತವಾಗಿ ಬಂದಾಗ ಕಾರ್ಯಕರ್ತರು ಬರುವಂತ ಸಾಧ್ಯತೆ ಇರುತ್ತೆ, ಜೊತೆಗೆ ಗಲಾಟೆ ಆಗುವಂತ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಮುಂಜಾಗ್ರತಾ ಕ್ರಮವನ್ನ ಪೊಲೀಸರು ವಹಿಸಿದ್ದಾರೆ. ಇವತ್ತು ಸಿಎಂ ಸಿದ್ದರಾಮಯ್ಯನವರು ರಿಟ್ ಅರ್ಜಿ ಹಾಕೊಂಡಿದ್ರಲ್ಲ, ಅದರ ತೀರ್ಪು ಪ್ರಕಟವಾಗುತ್ತೆ ಮಧ್ಯಾಹ್ನ 12 ಗಂಟೆಗೆ. ಹೀಗಾಗಿ ತೀರ್ಪು ಅವರ ಪರ ಬಂದ್ರೆ ಅಥವಾ ವಿರೋಧವಾಗಿ ಬಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಪರವಾಗಿ ಬಂದ್ರೆ ಅವ್ರ ಜೊತೆಲಿ ನಿಲ್ಲೋದಕ್ಕೆ, ಜೊತೆಗೆ ವಿರೋಧವಾಗಿ ಬಂದ್ರೆ ರಾಜ್ಯಪಾಲರನ್ನ ವಿರೋಧಿಸಿ ಕೂಡ ಒಂದಷ್ಟು ಪ್ರತಿಭಟನೆಗಳ ಈ ಹಿಂದೆ ಹೇಗಾಗಿದ್ವು, ಯಾವ ರೀತಿಯಾಗಿ ರಾಜ್ಯದಲ್ಲಿ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಹೋರಾಟ ಮಾಡಿದ್ರು ಅಂತ ಗಮನಿಸಿದ್ದೀರಾ. ಅದೇ ರೀತಿಯಾಗಿ ಆಗಬಹುದು. ಇಷ್ಟೆಲ್ಲ ಸಾಧ್ಯತೆಗಳು ಇರೋದ್ರಿಂದ ಪೊಲೀಸಿಗ ಬಿಗಿ ಭದ್ರತೆಯನ್ನ ಸಿಎಂ ಸಿದ್ದರಾಮಯ್ಯನವರ ನಿವಾಸಕ್ಕೆ ಕೊಟ್ಟಿದ್ದಾರೆ. ಅಲ್ಲಿ ಸುತ್ತಮುತ್ತ ಕೂಡ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಯಾರೇ ಬಂದು ಏನೇ ಗಲಾಟೆ ಮಾಡಿದ್ರು ಕೂಡ ಅದರಿಂದ ಅಹಿತಕರ ಘಟನೆಗಳಾಗಬಾರ್ದು, ಅಲ್ಲಿ ಯಾವುದೇ ರೀತಿಯಾಗಿ ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು ಅನ್ನುವಂಥ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯನವರ ಕಾವೇರಿ ನಿವಾಸಕ್ಕೆ ಪೊಲೀಸ್ ಬಿಗಿ ಬಂದೋಬಸ್ತನ್ನ ವಹಿಸಲಾಗಿದೆ. ಇವತ್ತು ಹೈಕೋರ್ಟ್ನಲ್ಲಿ ಮಧ್ಯಾಹ್ನ 12 ಗಂಟೆಗೆ ಸಿಎಂ ಸಿದ್ದರಾಮಯ್ಯನವರು ಏನ್ ರಿಟ್ ಅರ್ಜಿ ಹಾಕೊಂಡಿದ್ರಲ್ಲ, ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ರಲ್ಲ, ಈ ಅನುಮತಿಯನ್ನ ಪ್ರಾಸಿಕ್ಯೂಷನ್ನ ಪ್ರಶ್ನೆ ಮಾಡಿ ರಿಟ್ ಅರ್ಜಿ ಹಾಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಅದರ ವಿಚಾರಣೆ ಈಗಾಗಲೇ ಆಗಿದೆ. ತೀರ್ಪನ್ನ 12 ಗಂಟೆಗೆ ಕಾಯ್ದಿರಿಸಿದ್ದಾರೆ. ಈ ತೀರ್ಪು ಪ್ರಕಟವಾಗ್ತಾ ಇದ್ದಂತೆ ಸಿದ್ದರಾಮಯ್ಯನವರ ನಿವಾಸಕ್ಕೆ ಕಾರ್ಯಕರ್ತರು, ಬೆಂಬಲಿಗರು, ಮುಖಂಡರು ಕೂಡ ಬರುವಂತ ಸಾಧ್ಯತೆ ಇರುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು, ಜಾಸ್ತಿ ಜನಸಂದಣಿ ಆಗಿ ಯಾವುದೇ ರೀತಿಯ ನೂಕಾಟ ತಳ್ಳಾಟ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೆ ಸಿಎಂ ಸಿದ್ದರಾಮಯ್ಯನವರ ಕಾವೇರಿ ನಿವಾಸಕ್ಕೆ ಈಗ ಪೊಲೀಸ್ ಬಂದೋಬಸ್ತನ್ನ ವಹಿಸಲಾಗಿದೆ. ಎಲ್ಲೂ ಕೂಡ ಯಾವುದೇ ರೀತಿಯ ಕೆಟ್ಟ ಘಟನೆಗಳಾಗಬಾರ್ದು ಅನ್ನುವಂಥ ಕಾರಣಕ್ಕೆ. ಒಂದ್ ವೇಳೆ ಏನಾದ್ರೂ ಅವರ ವಿರುದ್ಧ ತೀರ್ಪು ಬಂದ್ರೂ ಕೂಡ ರಾಜ್ಯಪಾಲರ ವಿರುದ್ಧ ಈಗ ಯಾವ ರೀತಿಯಾಗಿ ರಾಜ್ಯ ಕಾಂಗ್ರೆಸ್ನ ನಾಯಕರು ತಿರುಗಿ ಬಿದ್ದಿದ್ರು, ಹೇಗೆಲ್ಲ ಪ್ರತಿಭಟನೆ ಮಾಡಿದ್ರು ನೋಡಿದ್ದೀರಾ. ಅದೇ ರೀತಿ ಮತ್ತೆ ರಿಪೀಟ್ ಆದ್ರೂ ಆಗಬಹುದು. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ.
ಎಸ್, ಇವತ್ತು ಸಿಎಂ siddaramaiah ನಿರ್ಣಾಯಕ ದಿನ. ಅಂದ್ರೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಈಗಾಗಲೇ ಅನುಮತಿ ಕೊಟ್ಟಿದ್ದಾರೆ. ಆದ್ರೆ ಆ ಅನುಮತಿ ಕೊಟ್ಟಿರೋದನ್ನ ಪ್ರಶ್ನೆ ಮಾಡಿ siddaramaiah ರಿಟ್ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಅದರ ವಿಚಾರಣೆ ಹೈಕೋರ್ಟ್ನಲ್ಲಿ ಆಗಿದೆ. ಈಗಾಗಲೇ ಸುದೀರ್ಘವಾದಂತಹ ವಿಚಾರಣೆ ಆಗಿರುವಂತದ್ದು. ರಾಜ್ಯಪಾಲರ ಪರವಾಗಿ ಕೂಡ ವಾದವನ್ನ ಮಂಡನೆ ಮಾಡಲಾಗಿದೆ. ಜೊತೆಗೆ siddaramaiah ಪರವಾಗಿ ವಾದ ಮಂಡನೆ ಆಗಿದೆ. ಎಸ್, ಲೈವ್ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ LN ಸ್ವಾಮಿ. ಸ್ವಾಮಿ, ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ siddaramaiah ಪರವಾಗಿ ಕೂಡ ವಾದ ಮಂಡನೆ ಆಗಿದೆ, ಅವರ ವಿರುದ್ಧವಾಗಿ ಅಥವಾ ರಾಜ್ಯಪಾಲರ ಪರವಾಗಿ ಕೂಡ ವಾದ ಮಂಡನೆ ಆಗಿದೆ. ಸದ್ಯಕ್ಕೆ ಇವತ್ತು ತೀರ್ಪು ಪ್ರಕಟ ಆಗುವಂತದ್ದು ಮಧ್ಯಾಹ್ನ 12 ಗಂಟೆಗೆ. ಹೀಗಾಗಿ ಕಾವೇರಿ ನಿವಾಸದತ್ತ ಬಿಗಿ ಭದ್ರತೆಯನ್ನ ವಹಿಸಿದ್ದಾರೆ ಪೊಲೀಸರು. ಯಾವ ರೀತಿಯಾಗಿ ಟೈಟ್ ಸೆಕ್ಯೂರಿಟಿ ಇದೆ, ಕಾರ್ಯಕರ್ತರು ಬರುವಂತ ಸಾಧ್ಯತೆ ಕೂಡ ಇದೆಯಾ?
ಖಂಡಿತ ಸೌಖ್ಯ, muda ಪ್ರಕರಣದಲ್ಲಿ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದನ್ನ ಏನು ರದ್ದತಿ ಕೋರಿ ಸಿಎಂ siddaramaiah ಕೂಡ ಹೈಕೋರ್ಟ್ ಮೆಟ್ಟಿಲೇರಿರೋದು. ಇವತ್ತು ಅಂತಿಮವಾಗಿ ತೀರ್ಪು ಹೊರಬೀಳೋದಕ್ಕೆ ಇನ್ನೇನು ಕೌಂಟ್ ಡೌನ್ ಕೂಡ ಶುರುವಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಎಂ ಭೇಟಿಗೆ ಸಾಕಷ್ಟು ಸಚಿವರುಗಳು ಆಗಮಿಸುತ್ತಿದ್ದಾರೆ. ಈಗಾಗಲೇ ಸಚಿವರಾದಂಥ ಮಧು ಬಂಗಾರಪ್ಪ, ರಾಮಲಿಂಗಾರೆಡ್ಡಿ ಹಾಗೂ ಬೈರತಿ ಸುರೇಶ್ ಸಿಎಂ ನಿವಾಸ ಕಾವೇರಿಗೆ ಆಗಮಿಸಿರುವಂಥದ್ದು. ಅಂದ್ರೆ ಇವತ್ತು ಕೋರ್ಟ್ ತೀರ್ಪು ಏನಾಗುತ್ತೆ ಎಂಬ ಕುತೂಹಲ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು. ಒಂದು ಕಡೆ ಈಗಾಗಲೇ ಏನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರಿಂದ ಇವತ್ತು 12 ಗಂಟೆಗೆ ತೀರ್ಪು ಹೊರಬೀಳಿದೆ. ಏಕಸದಸ್ಯ ಪೀಠದಿಂದ ತೀರ್ಪು ಹೊರಬೀಳಲಿದೆ. ಈಗಾಗಲೇ ಒಂದು ಕಡೆ ಸಿಎಂ siddaramaiah ಪರವಾಗಿ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಾದಂತಹ ಅಭಿಷೇಕ್ ಮನು ಸಿಂಘ್ವಿ ಕೂಡ ವಾದವನ್ನು ಮಂಡಿಸಿದ್ದಾರೆ. ಹಾಗೆ ದೂರು ಕೊಟ್ಟಿದ್ದಂತಹ, ಅಂದ್ರೆ ಖಾಸಗಿ ದೂರನ್ನು ಕೊಟ್ಟಿದ್ದಂತಹ ಮೂವರು ಏನು TJ Abraham ಆಗ್ಬೋದು, ಪ್ರದೀಪ್ ಗೌಡ ಆಗ್ಬೋದು, ಸ್ನೇಹಮಯ ಕೃಷ್ಣ ಆಗ್ಬೋದು, ಅವರ ಪರ ವಕೀಲರಿಂದಲೂ ಕೂಡ ವಾದ ಮಂಡಿಸಲಾಗಿದೆ. ಜೊತೆಗೆ ರಾಜ್ಯಪಾಲರ ಪರ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಕೂಡ ಈಗಾಗಲೇ ವಾದವನ್ನ ಮಂಡಿಸಿದ್ದಾರೆ. ಈ ಎಲ್ಲ ವಾದವನ್ನ ಆಲಿಸಿರುವಂತಹ ನ್ಯಾಯಮೂರ್ತಿಗಳು ಇವತ್ತು 12 ಗಂಟೆಗೆ ತೀರ್ಪು ಪ್ರಕಟಪಡಿಸಲಿದ್ದಾರೆ. ತೀರ್ಪು ಏನಾಗುತ್ತೆ ಎಂಬ ಕುತೂಹಲ ಸಾಕಷ್ಟು ತೀವ್ರವಾದ ಒಂದು ಕುತೂಹಲವನ್ನ ಮೂಡಿಸ್ತಾ ಇರೋದು. ಒಂದು ಕಡೆ ಮುಂದೆ ಸರ್ಕಾರದ ನಡೆ ಯಾವ ರೀತಿ ಹೋಗಬೇಕು, ವ್ಯತಿರಿಕ್ತವಾಗಿ ಬಂದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಬೇಕು, ಕಾನೂನಾತ್ಮಕವಾಗಿ ಯಾವ ರೀತಿ ಹೋರಾಟ ಮಾಡಬೇಕು ಎಂಬ ಚಿಂತನೆಯಲ್ಲಿ ಈಗಾಗಲೇ ಸರ್ಕಾರದ ನಾಯಕರು ತೊಡಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಿಎಂ siddaramaiah ಭೇಟಿಗೆ ಸಾಕಷ್ಟು ಕಾರ್ಯಕರ್ತರು ಆಗಮಿಸುವ ಸಾಧ್ಯತೆ ಇದೆ. ಅಂದ್ರೆ ಒಂದು ಕಡೆ ಸುಪ್ರೀಂ ಕೋರ್ಟ್ ಏನು ಹೈಕೋರ್ಟ್ನಿಂದ CM Siddaramaiah ಪರ ಬಂದಂಥ ತೀರ್ಪು ಬಂದಂಥ ಸಂದರ್ಭದಲ್ಲಿ ಮುಂಬರುವ ಎಲ್ಲ ರಾಜಕೀಯ ಒಂದು ಬಿರುಸುಗಳಿಗೆ, ರಾಜಕೀಯ ಚಟುವಟಿಕೆಗಳಿಗೆ ಫುಲ್ ಸ್ಟಾಪ್ ಬೀಳೋದು ಸ್ಪಷ್ಟವಾಗಿರುವಂಥದ್ದು. ಜೊತೆಗೆ ವಿಪಕ್ಷಗಳ ಏನು ಆರೋಪ ಇದೆ, CM Siddaramaiah ವಿರುದ್ಧ ತನಿಖೆ ಮಾಡಬೇಕು ಎಂಬ ಆರೋಪ ಏನಿದೆ, ಏನು ಸಾಕಷ್ಟು ಏನು ಪಾದಯಾತ್ರೆಯನ್ನು ಮಾಡಿದ್ರು. ಇದೇ ಹಗರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರು, ಸಾಕಷ್ಟು ಹೋರಾಟ ಮಾಡಿದ್ರು, ರಾಜ್ಯಾದ್ಯಂತ ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ಹೋರಾಟವನ್ನು ಮುಂದುವರಿಸಿದ್ರು. ಈ ಎಲ್ಲ ಆರೋಪಗಳಿಗೆ CM Siddaramaiah ಉತ್ತರ ಕೊಡೋದಕ್ಕೆ ಇವತ್ತಿನ ತೀರ್ಪು ಅವರ ಪರವಾಗಿ ಬಂದಂತ ಸಂದರ್ಭದಲ್ಲಿ ಇದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು CM ಸಿದ್ದರಾಮಯ್ಯನವರು ಮುಂಬರುವ ದಿನಗಳಲ್ಲೂ ಅಂದ್ರೆ ಸಂಪೂರ್ಣವಾದಂತಹ 5 ವರ್ಷ ಅವರ ಅಧಿಕಾರಾವಧಿ ಪೂರೈಸಿಕೊಳ್ಳುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ವ್ಯತಿರಿಕ್ತವಾದಂಥ ಬಂದ ಸಂದರ್ಭದಲ್ಲಿ ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ರಾಜೀನಾಮೆ ವಿಚಾರ ಚರ್ಚೆ ಆಗಬಾರ್ದು ಎಂಬ ಸ್ಪಷ್ಟ ಸಂದೇಶವನ್ನ ತಮ್ಮ ರಾಜ್ಯ ನಾಯಕರಿಗೆ ಕೊಟ್ಟಿರುವಂಥದ್ದು ಹಾಗೂ ಇಡೀ ಹೈಕಮಾಂಡ್ ನಾಯಕರು CM ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಹೈಕೋರ್ಟ್ನಿಂದ ವ್ಯತಿರಿಕ್ತವಾದ ಒಂದು ತೀರ್ಪು ಬಂದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಮುಂದೆ ಕಾನೂನು ಹೋರಾಟಕ್ಕೆ ಸಜ್ಜಾಗುವಂತೆ ಈಗಾಗಲೇ ಆ ಹೈಕಮಾಂಡ್ ನಾಯಕರು ಕೂಡ ಪರೋಕ್ಷವಾಗಿ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಅದೇ ರೀತಿ ಎರಡು ಅಂದ್ರೆ ಸುಪ್ರೀಂ ಕೋರ್ಟ್ ತೀರ್ಪು, ಹೈಕೋರ್ಟ್ನಿಂದ ಬರುವಂತಹ ಒಂದು ತೀರ್ಪು ಪರ ಅಥವಾ ವಿರೋಧ ಬಂದಂಥ ಸಂದರ್ಭದಲ್ಲಿ ಯಾವ ಮುಂದೆ ಕಾನೂನಾತ್ಮಕ ಹೋರಾಟಗಳನ್ನು ಮಾಡಬೇಕು ಅನ್ನೋದು ಕೂಡ ಈಗಾಗಲೇ ಎಲ್ಲ ರೀತಿಯ ರಾಜ್ಯ ಕಾಂಗ್ರೆಸ್ ನಾಯಕರುಗಳು ಸಿದ್ಧತೆ ಮಾಡಿಕೊಂಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ತೀರ್ಪು ಬಂದಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ಸೇರಿದಂತೆ ಮುಖಂಡರು ಹಾಗೂ ಕಾಂಗ್ರೆಸ್ ನಾಯಕರು ಆ CM ಸಿದ್ದರಾಮಯ್ಯನವರ ಭೇಟಿ ಮಾಡೋದಕ್ಕೆ ಬರುವ ಸಾಧ್ಯತೆಗಳು ಇದೆ. ಹಾಗಾಗಿ CM ಸಿದ್ದರಾಮಯ್ಯನವರ ಕಾವೇರಿ ನಿವಾಸದತ್ತ ಸಾಕಷ್ಟು ಪೊಲೀಸ್ ಬಿಗಿ ಬಂದೋಬಸ್ತನ್ನು ವ್ಯವಸ್ಥೆ ಮಾಡಲಾಗಿದೆ. ಅಂದ್ರೆ ಎಂದಿಗಿಂತಲೂ ಇವತ್ತು ಆ ಕೋರ್ಟ್ ತೀರ್ಪು ಬರೋ ಹಿನ್ನೆಲೆಯಲ್ಲಿ ಸಾಕಷ್ಟು ಆ ಬಂದೋಬಸ್ತನ್ನ ವ್ಯವಸ್ಥೆ ಮಾಡಲಾಗಿದೆ. ಯಾವುದೇ ಒಂದು ಆ ಮುನ್ನೆಚ್ಚರಿಕೆ ಕ್ರಮವಾಗಿ ಈಗಾಗಲೇ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಆ ಸೂಚನೆಯನ್ನ ಅಂದ್ರೆ ಪೊಲೀಸ್ ಸಿಬ್ಬಂದಿಗಳಿಗೆ ಸಾಕಷ್ಟು ಸೂಚನೆಯನ್ನ ಕೊಡ್ತಿರುವಂತದ್ದು. ಇವತ್ತು ಅಂದ್ರೆ ಸಾಕಷ್ಟು ಮುಖಂಡರುಗಳು, ಕಾರ್ಯಕರ್ತರು ಆಗಮಿಸುವ ಸಾಧ್ಯತೆಯಿಂದ ಮುನ್ನೆಚ್ಚರಿಕೆ ವಹಿಸಿ ಪೊಲೀಸ್ ಸಿಬ್ಬಂದಿಯನ್ನ ಎಚ್ಚೆತ್ತುಕೊಂಡು ಹೆಚ್ಚಿನದಾಗಿ ನಿಯೋಜಿಸಿರುವಂತದ್ದು ನೀತಿ.
ಸ್ವಾಮಿ, ಈಗ ಕಾನೂನಾತ್ಮಕ ಹೋರಾಟದ ಹೇಳಿದ್ರಿ, ಜೊತೆಗೆ ಒಂದು ವೇಳೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ತೀರ್ಪು ಬಂತು, ಹೈಕೋರ್ಟ್ ಏನಾದ್ರೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತ ಅದನ್ನ ಎತ್ತಿ ಹಿಡಿದಿದ್ದೆ ಆದ್ರೆ ಕಾನೂನಾತ್ಮಕ ಹೋರಾಟದ ಜೊತೆಗೆ ರಾಜ್ಯಪಾಲರ ವಿರುದ್ಧ ರಾಜಕೀಯವಾಗಿ ಕಾಂಗ್ರೆಸ್ ನಾಯಕರು ಯಾವ ರೀತಿ ಸಮರ ಸಾರೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಅಂತ?
ಸೌಖ್ಯ, ಒಂದು ಕಡೆ ಮೂಡ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಕಾನೂನಿಗೆ ವಿರೋಧವಾಗಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿಗೆ 14 ಸೈಟ್ಗಳನ್ನು ಹಂಚಿಕೆ ಮಾಡಲಾಗಿದೆ ಎಂಬ ಆರೋಪಕ್ಕೆ ಪ್ರಾಸಿಕ್ಯೂಷನ್ಗೆ ಈಗಾಗಲೇ ಗವರ್ನರ್ ಅವರು ಅನುಮತಿ ಕೊಟ್ಟಿರುವಂಥದ್ದು. ಈಗ ಈ ವಿಚಾರವಾಗಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಕೂಡ ಸಲ್ಲಿಸಲಾಗಿದೆ. ವಾದ ವಿವಾದಗಳು ಕೂಡ ಮುಗ್ದಿರುವಂಥದ್ದು. ಅಂದ್ರೆ ಆ ಕೆಸರೆ ಗ್ರಾಮದಲ್ಲಿ ಸರ್ವೆ ನಂಬರ್ 464 ಆ ಸರ್ವೆ ನಂಬರ್ನಲ್ಲಿ ಏನು ಸರ್ವೆ ನಂಬರ್ 3.2 ಎಕರೆ ಜಮೀನನ್ನು ವಶಪಡಿಸಿಕೊಳ್ಳಲಾಗುತ್ತೆ. ಅದು ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಅವರ ಸಹೋದರ ಗಿಫ್ಟ್ ನೀಡಿರ್ತಾರೆ ಅನ್ನೋದು ಕೂಡ ಸಿಎಂ ಸಿದ್ದರಾಮಯ್ಯನವರ ಒಂದು ವಾದ. ಅಂದ್ರೆ ನನ್ನ ಪತ್ನಿಗೆ ಗಿಫ್ಟ್ ಡೀಡಾಗಿ ಬಂದಿರುವಂತದ್ದು, ಅದರಲ್ಲಿ ಯಾವುದೇ ಕೂಡ ಅಕ್ರಮವಾಗಿ ಬಂದಿಲ್ಲ, ನ್ಯಾಯೋಚಿತವಾಗಿ 50-50 ಅನುಪಾತದಲ್ಲಿ ಸೈಟ್ಗಳನ್ನು ವಿತರಿಸಲಾಗಿದೆ ಅನ್ನೋದು ಕೂಡ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟನೆ ಪಡಿಸಿರುವಂತದ್ದು. ಅಂದ್ರೆ ಇದು bjp ಅಧಿಕಾರಾವಧಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ 50-50 ಅನುಪಾತದಲ್ಲಿ ಆ ಸೈಟು ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಕೂಡ ಅಕ್ರಮವಾಗಿ ನಡೆದಿಲ್ಲ. ಇದು ಸಂಪೂರ್ಣವಾಗಿ bjp ಹಾಗೂ ಜೆಡಿಎಸ್ ನಾಯಕರ ಷಡ್ಯಂತ್ರ ಎಂಬ ಆರೋಪವನ್ನು ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅಂದ್ರೆ ಸಂಬಂಧಪಟ್ಟಂತ ದಾಖಲಾತಿಗಳನ್ನ 3 ಖಾಸಗಿ ಅರ್ಜಿದಾರರು ರಾಜ್ಯಪಾಲರಿಗೆ ಸಲ್ಲಿಸಿದ್ರು. ಅದನ್ನ ಪರಿಶೀಲಿಸಿದ ಬಳಿಕ ರಾಜ್ಯಪಾಲರು ಸಿಎಂ ವಿರುದ್ಧ ಏನು ಪ್ರಾಸಿಕ್ಯೂಷನ್ಗೆ ಆ ಒಂದು ಅನುಮತಿಯನ್ನು ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅಂದ್ರೆ ಸಾಕಷ್ಟು ವಾದ ವಿವಾದಗಳು ಕೂಡ ಆಗಿದೆ. ಅಂದ್ರೆ ರಾಜ್ಯಪಾಲರು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
Okay
ಆ ಕೇಂದ್ರ ಸರ್ಕಾರ ಇದರಲ್ಲಿ ನೇರವಾಗಿ ರಾಜ್ಯಪಾಲರ ಬೆನ್ನಿಗೆ ನಿಂತು ರಾಜ್ಯ ಸರ್ಕಾರದ ವಿರುದ್ಧ ಒಂದು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರವನ್ನ ಉರುಳಿಸಬೇಕು ಎಂಬ ದಾಳವನ್ನ ರಾಜ್ಯಪಾಲರ ಮೂಲಕ ಮಾಡ್ತಾ ಇರೋದು ಎಂಬ ಆರೋಪವನ್ನ ಈಗಾಗಲೇ ಕಾಂಗ್ರೆಸ್ ನಾಯಕರು ಮಾಡ್ತಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ಸಿಎಂ ಸಿದ್ದರಾಮಯ್ಯನವರ ಪರ ತೀರ್ಪು ಬಂದಂತ ಸಂದರ್ಭದಲ್ಲಿ ಇನ್ನಷ್ಟು ಬಲ ಬಂದಂತಾಗುತ್ತೆ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ. ಅಂದ್ರೆ ಒಂದು ಕಡೆ bjp ಹಾಗೂ ಜೆಡಿಎಸ್ ನಾಯಕರು ಸೇರಿದಂತೆ ಮಾಡುತ್ತಿರುವಂತಹ ಆರೋಪಗಳಿಗೆ ಫುಲ್ ಸ್ಟಾಪ್ ಹಾಕೋದು. ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಸಾಕಷ್ಟು ಬಾರಿ ಹೇಳ್ತಾ ಇದ್ದಾರೆ, ನನ್ನ ರಾಜಕೀಯ ಜೀವನ ಆ ತೆರೆದ ಪುಸ್ತಕ ಇದ್ದಂತೆ ಯಾವುದು ಕಪ್ಪು ಚುಕ್ಕಿ ಇಲ್ಲ ಅನ್ನೋದು. ಅದು ಇವತ್ತು ಸ್ಪಷ್ಟ. ಅಂದ್ರೆ ತೀರ್ಪು ಇವರ ಪರ ಬಂದ, ಸಿಎಂ ಪರ ಬಂದಂತ ಸಂದರ್ಭದಲ್ಲಿ ಅವರು ನೀಡ್ತಿದ್ದಂತ ಹೇಳಿಕೆ ಆ ಬಹುತೇಕ ಏನು ಸ್ಪಷ್ಟ ಹಾಗೂ ಖಚಿತ ಅನ್ನೋದು ಕೂಡ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ.
okay
ಇದನ್ನೇ ಹಿಡಿದುಕೊಂಡು ಮುಂಬರುವ ದಿನಗಳಲ್ಲಿ ಅಂದ್ರೆ ಒಂದ್ ರೀತಿ ಕಾಂಗ್ರೆಸ್ ವಲಯದಲ್ಲೂ ಕೂಡ ಮುಂದಿನ ಸಿಎಂ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ದೆಹಲಿ ಹೈಕಮಾಂಡ್ ನಾಯಕರ ಮಟ್ಟದಲ್ಲೂ ಕೂಡ ಈಗಾಗಲೇ ಚರ್ಚೆ ಆಗಿರುವಂತದ್ದು. ಜೊತೆಗೆ ಹೈಕಮಾಂಡ್ ನಾಯಕರು ಸೂಚನೆ ಕೊಟ್ಟಿದ್ದಾರೆ, ಸಿಎಂ ಕುರ್ಚಿ ಬಗ್ಗೆ ಯಾರು ಕೂಡ ಚರ್ಚೆ ಮಾಡಬಾರದು, ಪಕ್ಷದ ಆಂತರಿಕ ವಿಚಾರಗಳನ್ನ ಯಾರು ಮಾತನಾಡಬಾರದು ಎಂಬ ಸೂಚನೆಗಳನ್ನ, ಆದೇಶಗಳನ್ನ ಈಗಾಗಲೇ ಕೊಟ್ಟಿರುವಂತದ್ದು.
okay
ಈ ಎಲ್ಲ ವಿವಾದಗಳಿಗೂ ಪಕ್ಷದ ಆಂತರಿಕ ಕಲಹಕ್ಕೂ ಹಾಗೂ ಸಿಎಂ ಆ ವಿವಾದಕ್ಕೂ ಹಾಗೂ ಪ್ರತಿಪಕ್ಷಗಳ ಅಂದ್ರೆ bjp ಜೆಡಿಎಸ್ ಮಾಡ್ತಿರುವಂತಹ ಒಂದು ಆರೋಪಗಳಿಗೂ ಎಲ್ಲದಕ್ಕೂ ಇವತ್ತು ಸಿಎಂ ಫುಲ್ ಸ್ಟಾಪ್ ಇಡ್ತಾರ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು.
okay
ಸೌಖ್ಯ.
thank you Swami ಡೀಟೇಲ್ಸ್ಗೆ.